ದಯಮಾಡಿ ಇವರಿಗೆ ಮಾನವೀಯತೆ.
ನೀವೇ ಅರ್ಥ ಹಿಂಸೆ ಮಾಡ್ತಾ ಇದೀರಿ ನೋಡಿ. ಸಾಹೇಬ್ರು ಹೇಳಿಲ್ವಾ ಬಿಡ್ರಿ ಅವ್ರಿಗೆ.
ಬಿಡ ಮಾರ್ರೆ, ಬಾರಿ. ಏ ಮೊಬೈಲ್.
ಸರಿ ತಾಡ್ರಿ ಸರ್, ನಿಂಬೆಹಣ್ಣು ತಾಡ್ರಿ, ನಿಂಬೆಹಣ್ಣು ಮುಖ್ಯಮಂತ್ರಿಗಳೇ ನಿಂಬೆಹಣ್ಣು.
ಯಾಕೆ ಇಂಥ ವರ್ತನೆ ಮಾಡ್ತಾರೆ ಅಧಿಕಾರಿಗಳು?
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಯಾಕೆ ವರ್ತನೆ
ಏನ್ ಏನಾಯ್ತು ಏನಾಯ್ತು ಅಣ್ಣ, ಏನಾಯ್ತು?
ನಾವೇನು ಅವ್ರಿಗೆ ಏನ್ ಮಾಡಿದೀವಿ?
ಏನ್ ನಿಂತ್ಕೊಳ್ರಿ, ಎಲ್ಲೋಗಿರಿ?
ಅವ್ರಿಗೆ ನಮ್ ಸಮಸ್ಯೆಗಳು ಹೇಳ್ಕೊಂತಿದೀವಿ
ಮೊಬೈಲ್ ಯಾರ ಮೊಬೈಲ್ ಕ್ಯಾಮ್ರಾ ಮುಂದೆ
ಸರ್. ನಾವು ಬಂದಿರೋದು ಅವರೇ ಕರೆದಂತ ನಿಮ್ಮ ಅಹವಾಲುಗಳನ್ನ ಕೊಡ್ರಿ ಅಂತ ಕರೆದಕ್ಕೆ ನಾವು ಬಂದಿದೀವಿ.
ನೋಡಿ ತಗೊಳ್ರಿ, ಕ್ಯಾಮ್ರಾನು ನೋಡಿ ತಗೊಳ್ರಿ.
ಈಗ ಬಂದು ಪೊಲೀಸ್ನವರು ಇಲಾಖೆಯವರು ಸೇರ್ಕೊಂಡು ನಮ್ಮನ್ನೆಲ್ಲ ದಬ್ಬದಾದ್ರೆ ನಾವ್ಯಾಕೆ ಬರ್ಬೇಕು?
ತಂದು ಸೀದಾ ಮುಂದೆ ಕ್ಯಾಮ್ರಾ ಮುಂದೆ ಇಡೋದಲ್ಲ.
ನನ್ನ ಹೆಸರು ಚಂದ್ರಹಾಸ ಅಂತ. ನಾವೆಲ್ಲ ಬಂದ್ರೆ ರೈತರು ನಮ್ಮ ಸಮಸ್ಯೆ ನಮ್ಮ ಸಮಸ್ಯೆಗೆ ಅಲ್ಲ, ಸಮಾಜದ ಸಾರ್ವಜನಿಕ ಸಮಸ್ಯೆಗೆ ನಾವು ಬಂದಿದೀವಿ ಮುಖ್ಯಮಂತ್ರಿ ಕಾರಣಕ್ಕೆ. ನೀವೆಲ್ಲ ನಮ್ಮನ್ನ ದಬ್ಬಾಡುವಾದ್ರೆ ಏನ್ ಮಾಡ್ಬೇಕು? ಮಾತಾಡ್ತಾರೆ ಈಗ.
ಈಗ ನಾವು ಬಂದದ್ದು ನಮ್ಮ ಜಿಲ್ಲೆಗೆ ಒಂದ್ ಸಾವಿರ ಕೋಟಿ ಕೊಡೋ ಕೆರೆ ಹೂಳು ತೆಗಿಲಿಕ್ಕೆ. ಈಗ ನೂರ ಇಪ್ಪತ್ನಾಲ್ಕು ತೆಗಿದೀವಿ, ಇನ್ನೂ ನಾನೂರ ಮೂವತ್ತೆಂಟು ಕೆರೆ ಅದಾವೆ ಅಂತ ಬಂದದ್ದು. ಪೊಲೀಸರು ನಮ್ಮನ್ನ ಆ ಕಡೆಗೆ ಹೋಗ್ರಿ ಅಂತಾರ, ಈ ಕಡೆಗೆ ಹೋಗ್ರಿ ಅಂತಾರ, ದಪ್ತಾರಲ್ರಿ ಬೋಳಿ ಮಕ್ಕಳು. ಆ ಇವ್ರು ಯಾರು ಸಂಬಳ ಕೊಡೋರು? ಯಾರು? ಸಾರ್ವಜನಿಕರು ಉತ್ತು ಬೆತ್ತು ಬೆಳೆದ್ರೆ ಯಾವನಾರ ಕೂಲಿ ಮಾಡಿದ್ರೆ ಇವ್ರ ಸಂಬಳ ಏನ್ ಮುಖ್ಯಮಂತ್ರಿ ಮನೆಯಿಂದ ತಂದು ಕೊಡ್ತಾರ ಸಂಬಳ? ಆ ಮುಖ್ಯಮಂತ್ರಿ ಮನೆಯಿಂದ ತಂದು ಕೊಡ್ತಾರೇನ್ರಿ ಸಂಬಳ?
ನಾವು ಕೆರೆ ಕಟ್ಟೆ ತುಂಬಿಸಿದ್ರು ಕೂಡ
ಅವಿವೇಕలు ನಾಚಿಕೆಬೇಕು. ಅವ್ನು ಯಾವ ಸೆಕ್ಯೂರಿಟಿ ಅಂತ ಬರ್ಲಿ, ಅವ್ರು ಅಪ್ಕೊಟ್ಟಿದ್ರೆ
ಅಲ್ಲ, ಕೌ ಕೌಂಟ್ರಲ್ಲಿ ಅವಕಾಶ ಕೊಟ್ಟಿದ್ರಲ್ಲ, ಏನಾಯ್ತು?
ಗಂಟೆಲ್ಲ ಅವಕಾಶ ನಮಗೆ ಕೊಡ್ಲಿಲ್ಲ, ನಿಲ್ಸಿದ್ರು.
ಹಾ.
ಆಮೇಲೆ ಮಧ್ಯೆ ಎಲ್ಲೇ ಹೋದ್ರು, ನಾವು ಕೊನೆಗೆ ಅಲ್ಲೇ ನಿಂತ್ಕೊಂಡ್ವಿ. ಎಸ್ ಪಿ ಬಂದ್ ಕರೆದ್ರು, ಅಲ್ಲಿ ಹೋದ್ರು ಅಲ್ಲಿ ದಪ್ತಾನ ಅವ್ನು ಯಾವನ ಪೊಲೀಸು, ಪೊಲೀಸ್ ತಪ್ಪಲಿಲ್ಲ, ಅವ್ನ ಯಾವನ ಹಸುರ್ದ ಹಾಕ್ಯಂದಲ್ಲ ಆರ್ಮಿ.
ಒಟ್ಟು ಎಲ್ಲಾ ರಕ್ಷಣಾ ಇಲಾಖೆಯವರು ನಮ್ಮನ್ನ ದಬ್ಬಾಡಿದ್ದಾರೆ.
ಅವ್ನು ಯಾವನಾರ ಅವ್ರ ಅಪ್ಪನ ಹುಟ್ಟಿದ್ರೆ ಇಲ್ಲಿ ಇರ್ಬೇಕು, ಬಡ್ಡಿ ಬೋಳಿ ಮಕ್ಕಳು. ಅವ್ರು ಯಾವನ ಅವನಿಂದ ಮುಖ್ಯಮಂತ್ರಿ ಅಂತ ಬಂದಾರೋ ಅವ್ರ ಅಪ್ಪ ಕೊಟ್ಟಿದ್ರೆ ಇಲ್ಲಿ ಇರ್ಬೇಕು ನೋಡೋಣ. ಅವ್ರು ನಮ್ ಶಕ್ತಿ ಪ್ರದರ್ಶನ ಮಾಡ್ತೀವಿ ಅವ್ರಿಗೆ.
ರೈತರು ಬಂದಾಗ.
ಅನ್ನ ನಮ್ದು ಬೇಕು, ನೀರು ನಮ್ದು ಬೇಕು, ಬಟ್ಟೆ ಕೂಡ ನಾವು ಹತ್ತಿ ಬೆಳೆದು. ಏನು ವಿಧಾನಸೌಧದಾಗ ಪಾರ್ಲಿಮೆಂಟ್ ಜೆರಾಕ್ಸ್ ಮಾಡ್ತೀರಾ ನೀವು? ಅವಿವೇಕಿಗಳ. ಮುಖ್ಯಮಂತ್ರಿ ಒಳ್ಳೆ ಮನುಷ್ಯ ಇರೋದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಹಿಂಬಾಲಕರದಾರಲ್ಲ.